ದಲಿತ ಸಚಿವರ breakfast meeting ವಿಚಾರಕ್ಕೆ ಸಂಬಂಧಪಟ್ಟಂತೆ Bengaluru ಇನಲ್ಲಿ ಗೃಹ ಸಚಿವ Parameshwara ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ಸಿನ ದಲಿತ ಸಚಿವರ breakfast meeting ವಿಚಾರಕ್ಕೆ ಸಂಬಂಧಪಟ್ಟಂತೆ Bengaluru ಇನಲ್ಲಿ ಗೃಹ ಸಚಿವ Parameshwara ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದು breakfast meeting, ರಾಜಕೀಯ ಮೀಟಿಂಗ್ ಅಲ್ಲ ಅನ್ನೋದಾಗಿ ಹೇಳಿದ್ದಾರೆ. breakfast meeting ಮೊದಲು ಮಾಡಿದ್ದಾರೆ ಅನ್ನೋದಾಗಿ ಒಂದಿಷ್ಟು ಪ್ರಶ್ನೆ ಕೇಳಿದ್ದಾರೆ. cabinet meeting ಇತ್ತು, ಅದರ ವಿಚಾರದ ಬಗ್ಗೆ ಚರ್ಚೆ ಆಗಿದೆ. ಅಲ್ಲಿ Rajanna ಕ್ಯಾಬಿನೆಟ್ನಲ್ಲಿ ಇಲ್ಲ, ಅದಕ್ಕೆ ಈ ಸಭೆಗೆ ಬಂದಿಲ್ಲ. ಇದು ಫಸ್ಟ್ ಟೈಂ ಮೀಟಿಂಗ್ ಅಲ್ಲ, ಹಲವು ಬಾರಿ ಮಾಡಿದ್ದೇವೆ ಅನ್ನೋದಾಗಿ ಸದ್ಯ ಈ cabinet meeting ಸಂಚಲನಗಳೇನಿದೆ, ಪುನರ್ರಚನೆಯ ವಿಚಾರಕ್ಕೆ ಸಂಬಂಧ ಈ ಹೊತ್ತಿನಲ್ಲೇ ಇದು ಫಸ್ಟ್ ಟೈಮ್ ಮಾಡಿರೋದಲ್ಲ ಅನ್ನೋದಾಗಿ ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ ಗೃಹ ಸಚಿವರಾಗಿರುವಂತಹ Parameshwara ಅವರು. ಕಾಂಗ್ರೆಸ್ನಲ್ಲಿ ಸಚಿವ ಸಂಪುಟದ ಸರ್ಜರಿಯ ವಿಚಾರ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಿದೆ. ಈ ಸಂದರ್ಭದಲ್ಲಿ ದಲಿತ ಸಚಿವರ ಮೀಟಿಂಗ್ ಬಗ್ಗೆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಡಿನ್ನರು ಅವರು ಹಿಂದೆ ಯಾವಾಗೂ ಕರೆದೇ ಇಲ್ವಾ? ಮತ್ತೆ ಅಲ್ಲಲ್ಲ, ಅದಕ್ಕೆ ಈಗ ಕರೆದಿದ್ದಾರೆ. ವಿಶೇಷತೆ ಏನು ಅಂತ ನೀವು ಹೇಳ್ಬೇಕು. ಡಿನ್ನರ್ ಕರೆಯೋದಕ್ಕೆ ಏನು ವಿಶೇಷತೆ? ವಿಷಯ ಏನೂ ಇಲ್ಲಪ್ಪ. ನಾವು ಊಟ ಹಾಕ್ತಾರೆ, ಹೋಗ್ತೀವಿ, ಊಟ ಮಾಡ್ತೀವಿ, ಬರ್ತೀವಿ. ಯಾರು ಅಲ್ಲ, ಏನು ಚರ್ಚೆ, ಅಜೆಂಡಾ ಏನೂ ಇಲ್ಲ ರೀ. ಊಟ ಅದೇ ಅಜೆಂಡಾ. ಕ್ಯಾಶುವಲಾಗಿ ಅವೆಲ್ಲ ಕ್ಯಾಶುವಲಾಗಿ ಮಾತಾಡೋದು ಬೇರೆ, ಸೀರಿಯಸ್ಸಾಗಿ ಕೂತ್ಕೊಂಡು ಅದನ್ನು ಸ್ಪೆಸಿಫಿಕ್ಕಾಗಿ ಪ್ರೊಸೀಡಿಂಗ್ಸ್ ಮಾಡಿಕೊಂಡು ಚರ್ಚೆ ಮಾಡೋದೇ ಬೇರೆ. ಇದು ಒಂದು ಕ್ಯಾಶುವಲ್ ಮೀಟಿಂಗು, ಊಟ ಮಾಡೋಣ ಬರ್ರಿ ಎಲ್ಲರೂ ಅಂತ ಭಾಳ ದಿನ ಆಗಿದೆ ಅಂತ ಹೇಳಿ ಕರೆದಿದ್ದಾರೆ.